Welcome back to my channel. ತುಂಬ ಕಷ್ಟಗಳು ನಾವು ಪಡ್ತಾ ಇದ್ದೀವಿ ಎನ್ನುವಾಗ ಯಾವುದೇ ಒಂದು ನಿಯಮ, ಪೂಜೆ, ವ್ರತ, ಮಂತ್ರ ಯಾವುದೂ ಇಲ್ಲ ಸ್ನೇಹಿತರೆ. ಈ ಒಂದು ಪರಿಹಾರ ಬಂದು ನೀವು ಯಾವ ದಿನವಾದರೂ ಮಾಡ್ಕೊಳ್ಬಹುದು. ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪರಿಹಾರನ ಮಾಡಿಕೊಳ್ಳುವಾಗ ನೀವು ಬೇರೆ ಯಾರಿಗೂ ಹೇಳ್ಕೊಳ್ಬೇಡಿ. ನಿಮ್ಮ ಮನೆಯವರು ಇದ್ದರೆ ತೊಂದರೆ ಏನೂ ಇಲ್ಲ. ತುಂಬ ಶಕ್ತಿದಾಯಕವಾಗಿರುತ್ತೆ. ಇದು ಎಷ್ಟು ಸರಳ ವಿಧಾನದಲ್ಲಿದೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಸುಮ್ಮನೆ ನಾವು ಇದನ್ನು ಅಡುಗೆಗೆ ಬಳಸ್ತೀವಿ ಅಷ್ಟೇ ಅನ್ನುವ ಒಂದು ರೀತಿಯಲ್ಲಿ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ. ಆದರೆ ಅದನ್ನು ಅಷ್ಟು ಚಿಕ್ಕದಾಗಿ ನಾವು ಯಾವತ್ತೂ ಅಷ್ಟೇ ನೋಡೋದಕ್ಕೆ ಹೋಗಬಾರ್ದು. ಇದರಿಂದ ನಾವು ಏನೇ ಒಂದು ಹಣಕಾಸಿನ ಸಮಸ್ಯೆ ಎಷ್ಟು ದೊಡ್ಡ ಬಿಕ್ಕಟ್ಟಿಗೆ ನಾವು ಸಿಕ್ಕಾಕ್ಕೊಂಡಿದ್ದೀವಿ ಅನ್ನುವಾಗಲೂ ಇದನ್ನು ಯಾವಾಗಲೂ ಫಾಲೋ ಮಾಡ್ತಾ ಇರಿ. ಎಷ್ಟು ಬದಲಾವಣೆ ಆಗುತ್ತೆ ಅನ್ನೋದು ನೀವು ಫಾಲೋ ಮಾಡ್ಬೋದು. ಇದನ್ನು ಯಾವ ದಿನ ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ ಅನ್ನೋದು ಕೂಡ ನಿಮ್ಗೆ ಅನಿಸ್ಬಹುದು. ಪ್ರತಿನಿತ್ಯ ಮಾಡ್ಕೊಳ್ಬಹುದು. ಆದರೆ ಭಾನುವಾರ ಮಾಡ್ಕೊಳ್ಳಿ, ಶುಕ್ರವಾರ ಆದಷ್ಟು ಇದನ್ನು ಸ್ಕಿಪ್ ಮಾಡಿ. ಅದು ಆ ದಿನ ಬಿಟ್ಟು ನೀವು ಇನ್ನೆಲ್ಲ ದಿನಗಳಲ್ಲೂ ಮಾಡ್ಕೊಳ್ಬಹುದು. ಮಹಾಲಕ್ಷ್ಮಿ ಬಂದು ಸಮುದ್ರದಲ್ಲೇ ಹುಟ್ಟಿರುವುದು. ಈ ಉಪ್ಪನ್ನು ನಾವು ಎಷ್ಟು ಬಳಸ್ತೀವಿ ಅಡುಗೆಯಲ್ಲಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಮನೆಯಲ್ಲಿ ದೃಷ್ಟಿಯಾಗಿದ್ರೂ ಹಣಕಾಸಿನ ಸಮಸ್ಯೆಗೆ ಹಾಗೂ ಏನೇ ಒಂದು ದೊಡ್ಡ ಪರಿಹಾರಗಳು ಮಾಡ್ಕೊಳ್ಬೇಕು ಅಂದರೂ ಕೂಡ ಈ ಉಪ್ಪನ್ನು ನಾವು ಬಳಸ್ತೀವಿ ಸ್ನೇಹಿತರೆ. ಪುಡಿ ಉಪ್ಪು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಯಾವ ಮಟ್ಟಕ್ಕೆ ತಗೊಂಡೋಗಿ ಮುಟ್ಟಿಸುತ್ತೆ ಅಂದರೆ ತುಂಬ ಸಮೃದ್ಧಿ ಹೊಂದುತ್ತೀವಿ. ಮನೆಯಲ್ಲಿ ಅಭಿವೃದ್ಧಿ ಪ್ರತಿಯೊಂದಕ್ಕೂ ಒಂದೊಂದು ರೂಪಾಯಿಗೂ ನಾವು ಕಷ್ಟಪಡ್ತಾ ಇದ್ದೀವಿ, ಅವಮಾನ ಪಡ್ತಾ ಇದ್ದೀವಿ, ಯಾರೂ ನಮ್ಗೆ ಒಂದು ರೂಪಾಯಿ ಕೊಡ್ತಾ ಇಲ್ಲ, ಸಹಾಯ ಕೂಡ ಮಾಡ್ತಾ ಇಲ್ಲ. ಕೇಳಿದ್ರೂ ಹಲವಾರು ಸಂಕಷ್ಟಗಳಲ್ಲಿ ಸಿಕ್ಕಾಕ್ಕೊಂಡಿದ್ದೀವಿ, ಮನೆಯಲ್ಲಿ ತುಂಬ ತೊಂದರೆ ಇದೆ. ಈ ಪ್ರತಿನಿತ್ಯನೂ ಮನೆಯಲ್ಲಿ ಯಾವಾಗಲೂ ಜಗಳ, ಕಿರಿಕಿರಿ ಇದೆಲ್ಲ ಆಗ್ತಾಯಿದ್ರು ಕೂಡ ನಾವು ಏನೋ ಒಂದು ಆಗ್ತಾಯಿದೆ ಬಿಡಿ ಅಂತಂದ್ಬಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ. ಆದರೆ ನಮಗೆ ಅದು ಒಂದು ಮನುಷ್ಯರ ದೃಷ್ಟಿ ಕೂಡ ಆಗಿರಬಹುದು ಸ್ನೇಹಿತರೆ. ತುಂಬ ಜನ ಮನೆಯ ಅಕ್ಕಪಕ್ಕದಲ್ಲೂ ಕೂಡ ನಮಗಿಂತ ಕಡಿಮೆ ಸಂಬಳ ತೆಗಿತಾ ಇದ್ದಾರೆ, ಅವು ಆದ್ರೂ ಅವ್ರು ನಮಗಿಂತ ಚೆನ್ನಾಗಿದ್ದಾರೆ ಅಂತ ಏನಾದರೂ ಮನಸ್ಸಲ್ಲೇ ಅಂದ್ಕೊಂಡ್ಬಿಟ್ರು, ಇಲ್ಲ ನಮಗಿಂತ ಚೆನ್ನಾಗಿ ಅವರು ಒಂದೊಂದೇ ವಸ್ತು ತಗೊಂಡಿದ್ದಾರೆ ಅಂತಂದ್ಬಿಟ್ಟು ಅಸೂಯೆ ಪಟ್ಟರು ಅಷ್ಟೇ, ನಾವು ಮೇಲಿಂದ ಕೆಳಗೆ ಬೀಳೋದಂತೂ ಗ್ಯಾರಂಟಿ. ಅದಕ್ಕೆ ತಪ್ಪದೇ ಈ ಪರಿಹಾರ ಯಾವ ರೀತಿ ಅನ್ನೋದು ಕೂಡ ನಾನು ಹೇಳ್ತೀನಿ. ಸರಳ ವಿಧಾನದಲ್ಲಿ ಯಾವ ಸಮಯನಾದರೂ ನೀವು ಮಾಡ್ಕೊಳ್ಬಹುದು. ಹೆಣ್ಮಕ್ಳಾಗಿದ್ರೂ ಅಥವಾ ನೀವು ಪೀರಿಯಡ್ಸ್ ಆಗಿದ್ರೂ ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಯಾವ ಧರ್ಮದವರಾದ್ರೂ, ವಿಶೇಷವಾಗಿ ತ ಬೇರೆ ಧರ್ಮದವರು ಕೂಡ ನಮಗೆ ಪರಿಹಾರಗಳನ್ನ ಹೇಳಿ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಎಲ್ರಿಗೂ ಮಾಡ್ಕೊಳ್ಬಹುದು. ಯಾಕಂದರೆ ಎಲ್ರಿಗೂ ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ದೊಡ್ಡ ಒಂದು ಕಂಟಕ ಅನ್ನೋ ರೀತಿಯಲ್ಲೇ ಅದು ಬೆಳೆದೋಗಿದೆ. ಅದನ್ನು ನಾವು ವಿಮುಕ್ತಿ ಹೊಂದಬೇಕು. ಸಾಧಾರಣವಾಗಿ ಪ್ರತಿನಿತ್ಯ ಮಾಡ್ಕೊಳ್ಬೇಕು ಸ್ನೇಹಿತರೆ. ಆಗ ಕ್ರಮೇಣವಾಗಿ ಈ ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ಏನೇ ದೊಡ್ಡ ತೊಂದರೆಗಳಿದ್ರೂ ಅದು ಕಡಿಮೆ ಆಗ್ತಾ ಬರುತ್ತೆ.
ಒಂದು ಇಡೀ ಉಪ್ಪನ್ನು ತಗೊಳ್ಳಿ. ಒಂದೇ ಒಂದು ನಿಮಿಷ ನೀವು ಹಾಗೇ ಸುಮ್ಮನೆ ಕೈಯಲ್ಲಿ ಇಟ್ಕೊಳ್ಳಿ, ಇನ್ನೇನು ಮಾಡೋದು ಬೇಡ. ಆ ಒಂದು ಕೈಯಲ್ಲಿ ನಾವು ಉಪ್ಪನ್ನು ಹಿಡಿದುಕೊಂಡಿದ್ದ ತಕ್ಷಣ ಸ್ನೇಹಿತರೆ, ನಮ್ಮಲ್ಲಿ ಅಂದರೆ ನಮ್ಮ ಬಾಡಿಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇದ್ರೂ ಅದನ್ನೆಲ್ಲ ಅದು ಎಳೆದಾಕುತ್ತೆ, ತೆಗೆದು ಬಿಸಾಕುತ್ತೆ, ಅಷ್ಟು ಶಕ್ತಿ ಇದೆ. ಅದಕ್ಕೋಸ್ಕರ ನೀವು ಆ ಇಡೀ ಉಪ್ಪನ್ನು ಕಲ್ಲುಪ್ಪು ಮಾತ್ರ ತಗೊಳ್ಳಿ. ತೆಗೆದುಬಿಟ್ಟು ನಿಮ್ಮ ಟ್ಯಾಪು ಮನೆಯಲ್ಲಿ ಕೊಳಾಯಿ ಇರುತ್ತಲ್ವ, ಅದರ ಅದನ್ನು ಓಪನ್ ಮಾಡಿ ನೀರು ಬಿಟ್ಬಿಡಿ. ಬಿಟ್ಬಿಟ್ಟು ಕೈಯಲ್ಲಿರುವಂತಹ ಕಲ್ಲುಪ್ಪನ್ನು ಸ್ವಲ್ಪ ಸ್ವಲ್ಪನೇ ನೀವು ಮುಷ್ಟಿಯಲ್ಲಿ ಇಟ್ಕೊಂಡಿರ್ತೀರ, ಅದನ್ನು ಹಂಗೆ ಮುಷ್ಟಿನ ತಗೊಂಡೋಗಿ ಸಿಂಕ್ ಹತ್ರ ನೀರು ಆನ್ ಮಾಡಿಬಿಟ್ಟು ನೀವು ಟ್ಯಾಪ್ನ ಇಟ್ಕೊಂಡಿರಿ. ಅದು ಸ್ವಲ್ಪ ಸ್ವಲ್ಪನೇ ಕೆಳಗೆ ಬೀಳ್ತಾ ಇದ್ ಇರುತ್ತೆ. ಅಂದರೆ ಉಪ್ಪು ಹಾಗೆ ನೀರು ಎರಡು ಮಿಕ್ಸಾಗಿ ಕೆಳಗಡೆ ಬೀಳ್ತಾ ಇರುತ್ತೆ. ಅದು ನಿಮ್ಮಲ್ಲಿ ಎಷ್ಟೇ ನೆಗೆಟಿವಿಟಿ ಇದ್ರೂ ಹಾಗೆ ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಅದೆಲ್ಲ ಹಾಗೇ ಹೊರಟೋಗುತ್ತೆ ಸ್ನೇಹಿತರೆ. ಎಷ್ಟು ಸರಳವಾದ ವಿಧಾನ, ತುಂಬ ಪವರ್ಫುಲ್ಲು. ಇದನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.